ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್.
ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ.
ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ, ಇವ ಡಾಕ್ಟ್ರಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ.
ಸಾಮಾನ್ಯವಾಗಿ ನಮ್ಮ ಎಲ್ಲ ತಾಲೂಕಿನ ಮತದಾರರು ಸುಮಾರು 40-50 ವರ್ಷದಿಂದ ನಮ್ಗೆ ಆಶೀರ್ವಾದ ಮಾಡ್ಕೊಂಡು ಬಂದು ತಾಲೂಕಿನ ಸೇವೆ ಮಾಡ್ಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೊಂದು ದಿನ ಅವರೆಲ್ಲರ ಜೊತೆ ಕೂಡ ನಮ್ಮ ಕುಟುಂಬದ ಸದಸ್ಯರುಗಳಂತ ನಾವೇನ್ ಭಾವಿಸಿದೀವಿ, ಪ್ರತಿಯೊಬ್ಬ ಕಾರ್ಯಕರ್ತರನ್ನ, ನಮ್ಮ ಮುಖಂಡರುಗಳನ್ನ, ಮತದಾರರನ್ನ, ಅವರೆಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಒಂದೇ ಸೂರಡಿಯಲ್ಲಿ ಭೇಟಿಯಾಗಂತ ಒಂದು ಅವಕಾಶ. ಆ ಒಂದು ಸಂದರ್ಭದಲ್ಲಿ ಈ ಬಾರಿ ನಾವು ಕೂಗ್ ಕೊಟ್ಟಿದ್ದೇನೆ. ಕಳೆದ ಬಾರಿ ನಾವು ಹೇಳಿದ್ವಿ, ಹಾರ, ತುರಾಯಿ, ಶಾಲುಗಳು ಇವೆಲ್ಲ ಬೇಡ, ನಾವು ಅದ್ರ ಬದಲು ಪುಸ್ತಕಗಳನ್ನ ಮತ್ತೆ ಬ್ಯಾಗ್ಗಳನ್ನ, ಜಾಮೆಟ್ರಿ ಬಾಕ್ಸ್ಗಳನ್ನ ಮಕ್ಕಳು ಕೊಟ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವೇನ್ ಕೂಗ್ ಕರೆ ಕೊಟ್ಟಿದ್ವಿ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಮತ್ತೆ ಅಭಿಮಾನಿಗಳು ಎಲ್ಲ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಪುಸ್ತಕಗಳನ್ನ ತಂದು ಇವತ್ತು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನ ತಾಲೂಕಾದ್ಯಂತ ವಿತರಣೆ ಮಾಡಿಕೊಟ್ಟು ನನ್ನ ಒಂದು 20,000 ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ತಲಾ ಒಂದು 4-5 ಪುಸ್ತಕ ಆದ್ರೂ ಕೊಡಂತ ಒಂದು ಅವಕಾಶ ಆಗುತ್ತೆ. ಜಾಮೆಟ್ರಿ ಬಾಕ್ಸ್ಗಳು, ಆಟಿಕೆಗಳು ಇವೆಲ್ಲವನ್ನೂ ಕೊಟ್ಟಿದ್ದಾರೆ. ಅದರಿಂದ ತುಂಬಾ ಅರ್ಥಪೂರ್ಣವಾಗಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಮಾಡಿದ್ದಾರೆ. ನಮಗೂ ಕೂಡ ಅವ್ರ ಜೊತೆ ಕಾಲ ಕಳೆದು, ಸಮಯ ಕಳೆದು, ಅವ್ರ ಜೊತೆ ಸಂತಸನ ಹಂಚ್ಕೊಂಡು ತುಂಬಾನೇ ಒಂದು ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗ್ತದೆ.
ಈ ಬರ್ತ್ಡೇ ಮೂಲಕ ಏನನ್ನ ಹೊಸತನ್ನ ಕಂಡ್ಕೊಳ್ಳಿಕ್ಕೆ, ಕಾಣ್ಲಿಕ್ಕೆ ಮತ್ತು ಕ್ಷೇತ್ರಕ್ಕೆ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ ಸರ್?
ಸತತವಾಗಿ ನಾವು ಕ್ಷೇತ್ರದಲ್ಲೇ ಇದ್ಕೊಂಡು ಕ್ಷೇತ್ರದ ಅಭಿವೃದ್ಧಿ ಮಾಡಕ್ ಹೋಗ್ತಾ ಇದೀವಿ. ಈ ವರ್ಷ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ರೆ, ಹೆಚ್ಚಿನ ಅವಕಾಶಗಳು ಕೊಟ್ರೆ ಇನ್ನೂ ಹೆಚ್ಚು ತಾಲೂಕಿಗೆ ಮತ್ತೆ ಕ್ಷೇತ್ರಕ್ಕೆ, ಕ್ಷೇತ್ರದ ಹೊರಗಡೆ ಕೂಡ ಸೇವೆ ಮಾಡುವಂತ ಅವಕಾಶ ಆಗಿದೆ.
ಹೈಕಮಾಂಡ್ ಒಳ್ಳೆ ಸಂದೇಶ ಕೊಡುತ್ತೆ ಅಂತ.
ಹೈಕಮಾಂಡ್ ಇವಾಗ ತೀರ್ಮಾನ ಮಾಡಿಕೊಂಡು 2-3 ದಿನದಲ್ಲಿ ಪ್ರಮುಖವಾಗಿ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಕರೆದು ಏನಿವತ್ತು ಕರ್ನಾಟಕದಲ್ಲಿ ನಡೀತಾ ಇದೆ ಅದನ್ನ ಬಗೆಹರಿಸಂತ ಕೆಲಸನ ಮಾಡ್ತಾರೆ. 100ಕ್ಕೆ 100 ನಮ್ಗೆ ವಿಶ್ವಾಸ ಇದೆ. ಕೆಲವೇ ದಿನಗಳಲ್ಲಿ ಇದೆಲ್ಲ ಕೂಡ ನಮ್ಗೆ ಸ್ಪಷ್ಟವಾದಂತ ಚಿತ್ರ ಹೊರಗೆ ಬರುತ್ತೆ ಅಂತ ಹೇಳಿ.
ಅಲ್ಲ, ನಿಮ್ಗೆ ಸರ್, ನಿಮ್ಗೆ ಒಳ್ಳೆ ಸಂದೇಶ ಕೊಡ್ಬೋದಾ ಸರ್ ಶ್ರೀನಿವಾಸ್ ಸರ್?
ಇಲ್ಲ, ಇವತ್ತು ಫಸ್ಟ್ ಹೈಕಮಾಂಡ್ ಒಂದೊಂದಾಗಿ ಬಗೆಹರಿಸಲಿ. ಇನ್ನು ಕ್ಯಾಬಿನೆಟ್ ಎಲ್ಲ ಇನ್ನು ಬಂದಿಲ್ಲ. ಅದ್ರ ತೀರ್ಮಾನ ಬಂದಾಗ ನಮ್ಮ ಪ್ರಯತ್ನಗಳು ಕೂಡ ನಾವು ಮಾಡೋಣ.
ಈಗಾಗಲೇ ಮೂರ್ನಾಲ್ಕು ಸಲ ಏನಾದ್ರು ದೆಹಲಿಗೆ ಹೋಗಿ ಬಂದಿದ್ದೀರಾ ಸರ್?
ಆಶೀರ್ವಾದ ಕೂಡ ಪಡ್ಕೊಂಡ್ ಬಂದಿದ್ದೀರಿ.
ಹೈಕಮಾಂಡ್ ಹತ್ರ ಹೋಗಿ ಅವ್ರ ಹತ್ರ ಚರ್ಚೆಗಳನ್ನ ನಡೆಸಿ ನಮ್ಮ ಒಂದು ಅಹವಾಲುಗಳನ್ನ, ನಮ್ಮ ಒಂದು ಮನವಿಗಳನ್ನ ಅವ್ರ ಮುಂದೆ ಇಟ್ಟಿದೀವಿ. ಮುಂದಿನ ದಿನಗಳಲ್ಲಿ ಈಡೇರುತ್ತೆ ಅಂತ ವಿಶ್ವಾಸ ಇದೆ.
ಕ್ಷೇತ್ರ ಯಾವ ಖಾತೆ ನಿರೀಕ್ಷೆ ಮಾಡ್ಬೋದು ಸರ್?
ಇಲ್ಲ, ಅವೆಲ್ಲ ಇನ್ನ ಇಲ್ಲ, ಇನ್ನ ಅವ್ರನ್ನ ಮಾತಾಡ್ಕೊಂಡು ಬಂದೀವಿ ಸರ್.
ಹೊಸಕೋಟೆಯಲ್ಲಿ.
ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ಅದ್ಭುತವಾಗಿ ತುಂಬಾ ವಿಜೃಂಭಣೆಯಿಂದ ಮಾಡ್ಬೇಕಂತ ನಾವು ಎಲ್ಲ ಅವರ ಶರತ್ ಬಚ್ಚೇಗೌಡ ಹಿತೈಷಿಗಳು ನಾವು ಎಲ್ಲ ಪ್ರಯತ್ನ ಮಾಡಿದ್ವಿ. ಆದ್ರೆ ಶರತ್ ಬಚ್ಚೇಗೌಡ ಒಂದೇ ಅಂತ ಹೇಳಿದ್ದೇನಂದ್ರೆ, ಯಾವುದೇ ಕಾರಣಕ್ಕೆ ದುಂದು ವೆಚ್ಚ ಮಾಡಬಾರ್ದು. ಏನಾದ್ರೂ ನಾವು ಮಾಡಿದ್ರೆ ಅರ್ಥಪೂರ್ಣವಾಗಿ ಒಂದು 10 ಜನಕ್ಕೆ ಒಳ್ಳೆ ಕೆಲಸಗಳು ಮಾಡ್ಬೇಕು, ನಾವು ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ಕೊಡ್ಬೇಕಂತ ಹೇಳಿದ್ರು. ಅದಕ್ಕೆ ನಾವು ಬಚ್ಚೇಗೌಡರ ಅಭಿಮಾನಿಗಳೆಲ್ಲ ಸೇರ್ಕೊಂಡು ನಿನ್ನೆ ನಮ್ಮ ಗೌತಮ್ ಕಾಲೋನಿ ಮತ್ತೆ ಸಿದ್ಧಾರ್ಥ ನಗರ ಮತ್ತೆ ಉಪ್ಪಾರಳ್ಳಿ ಶಾಲೆಗಳನ್ನ ಒಂದು ದಿನಕ್ಕೆ ಶೈಕ್ಷಣಿಕ ಪ್ರವಾಸವನ್ನು ಕಳಿಸಿದ್ವಿ. ಅದೇ ರೀತಿಯಾಗಿ ನಮ್ಮೆಲ್ಲ ಯುವಕರು ಸೇರ್ಕೊಂಡು ಸುಮಾರು ಒಳ್ಳೆ ನೋಟ್ಬುಕ್ಗಳು, ಪೆನ್ನುಗಳು, ಜಾಮಿಟ್ರಿ ಬಾಕ್ಸ್ಗಳು ಇಂಥವೆಲ್ಲ ತಂದಿದ್ದಾರೆ. ನಮ್ಮ ಶರತ್ ಬಚ್ಚೇಗೌಡರು ಮುಂದಿನ ದೂರದೃಷ್ಟಿ ನಾಯಕರು. ಅವ್ರು ಏನೇ ಏನೇ ಮಾಡಿದ್ರು ಅರ್ಥಪೂರ್ಣ ಇರ್ತೈತೆ. ಮತ್ತು ಅವರು ಶಾಶ್ವತ ಅಭಿವೃದ್ಧಿ ಅಧಿಕಾರರು. ಅವ್ರು ಏನೇ ಕೆಲಸ ಮಾಡಿದ್ರು ಶಾಶ್ವತವಾಗಿರುವಂತ ಕೆಲಸಗಳು ಮಾಡ್ತಾರೆ. ಹೊಸಕೋಟೆಯಲ್ಲಿ ನೋಡ್ಬೋದು, ಒಳ್ಳೊಳ್ಳೆ ಅಭಿವೃದ್ಧಿಗಳು ಮಾಡಿದ್ದಾರೆ. ನಮಗೆ ಸುಮಾರು ಒಂದು 100 ಕೋಟಿ ವೆಚ್ಚದಲ್ಲಿ ಅಂಡರ್ಗ್ರೌಂಡ್ ಕೇಬಲ್ ಮಾಡಿಸೋರು. ಅದಕ್ಕೆ ಮಾಡ್ಸೋದಕ್ಕೆ ಏನ್ ಕಾರಣ ಅಂದ್ರೆ, ಸುಮಾರು ಬಟ್ಟೆ ಒಗೆದು ಒಣಗಾಕೋ ಟೈಮಲ್ಲಿ ಒಂದು ಮಹಿಳೆ ಮತ್ತು ಮಗುಗೆ ಡ್ಯಾಮೇಜ್ ಆಗಿ ಪ್ರಾಣ ಬಿಡ್ತಾರೆ. ಅದನ್ನ ಮನಗಂಡಂತ ಶಾಸಕರು 15 ದಿನದಲ್ಲೇ ನಮ್ಮ ಜಾರ್ಜ್ ಸಾಹೇಬರನ್ನು ಕೇಳಿ ಅಂಡರ್ಗ್ರೌಂಡ್ ಕೇಬಲ್ ಅನ್ನು ಮಾಡಿಸಿರ್ತಾರೆ. ಈ ತರ ನೂರು ಅವ್ರ ಕಾರ್ಯಗಳನ್ನ ಹೇಳ್ಬೇಕಾದ್ರೆ ನಮಗೆ ದಿನಗಟ್ಟಲೆ ಬೇಕು. ಆದ್ರೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಸಚಿವರಾಗಿ ರಾಜ್ಯ ಮತ್ತು ರಾಷ್ಟ್ರ ನಾಯಕರಾಗ್ಬೇಕಂತ ಹೇಳಿ ನಮ್ಮೆಲ್ಲರೂ ಒತ್ತಾಸೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತೀವಿ.
ಈ ಬಾರಿ ಸಚಿವರು
ಈಗ ಮೂವ್ಮೆಂಟ್ ನೋಡ್ತಾ ಇದ್ರೆ ಸಚಿವರನ್ನ, ನಮ್ಮ ಶಾಸಕರನ್ನ ಸೆಂಟ್ರಲ್ ಹೈಕಮಾಂಡ್ ಅವ್ರು ಕರ್ಸ್ಕೊಂಡು ಗುಪ್ತವಾಗಿ ಮಾತಾಡೋದಾಗ್ಬೋದು, ಎಲ್ಲಾದ್ರಲ್ಲೂ ಅವ್ರನ್ನ ಪ್ರತಿಯೊಂದ್ರಲ್ಲೂ ಮುಂಚೂಣಿಯಲ್ಲಿ ಇದಾರೆ. ಅವ್ರಿಗೆ ಒಳ್ಳೇದಾಗೇ ಆಗುತ್ತೆ ಅಂತ ನಮ್ಮೆಲ್ಲರ
ಈಗಿನ ಸೆಲೆಬ್ರೇಷನ್ ಶುರುವಾಗಿದೆ.
ಹೌದು, ಈಗ ಪ್ರಾರಂಭ ಆಗ್ಬಿಟ್ಟಿದೆ ಇವತ್ತಿಂದಾನೆ. 100% ಅವ್ರು ಸಚಿವರಾಗ್ತಾರೆ ನಮ್ಮ ರಾಜ್ಯದಲ್ಲಿ. ಯಾಕಂದ್ರೆ ಇಂಥ ಮುಂದಿನ ನಾಯಕರು, ಇಂಥ ಯುವಕರು ಬೇಕಾಗ್ತೈತೆ ನಮ್ಗೆ. ಯಾಕಂದ್ರೆ ಈಗ ನೀವು ತಾವು ನೋಡ್ತಾ ಇದ್ರೆ ಕ್ಯಾಬಿನೆಟ್ ಅಲ್ಲಿ ಎಲ್ಲ ವಯಸ್ಸುಗಳಾಗ್ಲಿ ಆರೋಗ್ಯ ಹೆಚ್ಚು ಕಮ್ಮಿ ಇರ್ತದೆ. ಮುಂದಿನ ದಿನಗಳಲ್ಲಿ ಇಂಥ ನಾಯಕರು ಬಂದ್ರೆ ಪಾರ್ಟಿನ ಮುಂದೆ ನಡ್ಕೊಂಡು ಹೋಗುವಂತ ಒಂದು ಪ್ರಾರಂಭ ಆಗ್ತೈತೆ ಅಂತ ನನ್ನ ಅಭಿಪ್ರಾಯ.
ನಮ್ಮ ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂತ ಶರತ್ ಬಚ್ಚೇಗೌಡರ ಸಾಹೇಬ್ರವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಬಹುಶಃ ಕರ್ನಾಟಕದಲ್ಲಿಯೇ ಯಾರು ಈ ರೀತಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿರುವುದು ಬೆರಳೆಣಿಕೆ ಅಷ್ಟೇ. ಅವ್ರ ಹುಟ್ಟುಹಬ್ಬದ ಸಂದೇಶಗಳ ಮೇಲೆ ಸಂದೇಶಗಳು ಕೊಡ್ತಾ ಇದ್ರು. ಯಾವುದೇ ಹಾರ ತುರಾಯಿ ಏನು ತಗೊಂಡ್ಬರ್ಬೇಡ್ರಿ, ಸಾಕ್ಷರತರಾಗಬೇಕು, ನಿಮ್ಮ ಕೈಲಾದಂತ ಬುಕ್ಸ್ ಪೆನ್ನು ಇದನ್ನ ತಗೊಂಬಂದು ಬಡ ಮಕ್ಕಳಿಗ ಅನುಕೂಲವಾಗಂತ ಕಾರ್ಯವನ್ನು ಮಾಡಿ ಅಂತ ಹೇಳಿದ್ರು. ಆ ಸಂದೇಶವನ್ನೆಲ್ಲ ಮನಗಂಡು ನಾವು ಅನೇಕ ಶಾಲೆಗಳಲ್ಲಿ ಬುಕ್ಸು ಪೆನ್ನು, ಅನಾಥಾಶ್ರಮದಲ್ಲಿ ಅನ್ನದಾನ, ಕೈವಾರದಲ್ಲಿ ಅನ್ನದಾನ, ಶಬರಿ ಪೊಲೀಸ್ ಇಲಾಖೆಯಲ್ಲಿ ಜರ್ಕಿನ್ನು, ಈ ತರ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. ನಮ್ಮ ಉತ್ತಮವಾದ ಶಾಸಕರು ಸಿಕ್ಕಿದ್ದಾರೆ. ಮುಂದೆ ಮಂತ್ರಿಗಳು ಸಹ ಆಗುತ್ತಾರೆ. ನಮಗೆ ಕೇಂದ್ರದಲ್ಲಿಯೂ ಸಹ ಶರತ್ತಣ್ಣರಿಗೆ ವಿಶೇಷವಾದ ಅವರಿಗೆ ಸ್ಥಾನಮಾನವೂ ಐತೆ. ಮುಂದಿನ ದಿನಗಳಲ್ಲಿ ಕೇಂದ್ರವನ್ನು ಆಕ್ರಮಿಸ್ತಾರೆ ಅಂತ ನಂಬಿಕೆ ಇದೆ. ದೇವರಲ್ಲಿ ಅವ್ರಿಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲಾ ರೀತಿ ಸರ್ವತೋಮುಖ ಅಭಿವೃದ್ಧಿ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ತಾಲೂಕಿನ ಎಲ್ಲ ಜನತೆಗೂ ನಮ್ಮ ಶಾಸಕರು ಇರೋದ್ರಿಂದ ನೆಮ್ಮದಿಯಾಗಿ ತಾಲೂಕಿನಲ್ಲಿ ಜೀವನ ಮಾಡ್ತಿದ್ದೇವೆ. ಇದಕ್ಕೆ ಶರತ್ತಣ್ಣವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.